Welcome welcome back to my channel. ಯಾರೆಲ್ಲ ಹೊಸಬ್ರು ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ವಾರ್ಷಿಕೋತ್ಸವ ಇರೋ ಕಾರಣ ಕಳಶ ಪ್ರತಿಷ್ಠಾಪನೆ.
ಓಂ ಕಲಶಂ ಗಂಧಾಕ್ಷತಪತ್ರಬೋಧೇನ ಹಸ್ತೈನ ಆಚಾರ್ಯ ಕಲಶಸ್ಯ ಮುಖೇ ವಿಷ್ಣುಃ ಕಂಠೆ ರುದ್ರಸಮಾಶ್ರಿತಾಃ ಮೂಲೆ ತತ್ರ ಬ್ರಹ್ಮ मध्ये ಮಾತೃಗಣಾಸ್ಥಿತಃ ಕುಕ್ಷೌ ದುಸ್ಸಾಗಣಾ ಸರ್ವೇ ಸಪ್ತದ್ವೀಪಾವಸುಂದರಃ ಋಗ್ವೇದೋ ಯಜುರ್ವೇದಃ ಸಾಮವೇದೋ ಅಥರ್ವಣಃ ಅಂಗೈಶ್ಚ ಸರ್ವೇ ಕಲಶಾಮೃತಮಾಶ್ರಿತಾಃ ಅತ್ರ ಗಾಯತ್ರಿ ಸಾವಿತ್ರಿ ಶಾಂತಿ ಪುಷ್ಟಿಂಗರಿ ತಥಾ ಆಯಾಂತು ದೇವ ಪೂಜಾರ್ಥಂ ದುರ್ಜಕ್ಷೇಕಾರಕಾಃ ಕಶ್ಯಾಪೋ ಜ್ಯೋತಿ ಕಶ್ಯಾಪೋ ಯಜೋ ಕಶ್ಯಾಪಃ ಸತ್ಯಮಾಪಃ ಸರ್ವದೇವತಾಃ ಆಪೋ ಭೂರ್ಭುವಸ್ವಾಪೋ.
ಏನಪ್ಪ ಹೋಮ ಅಂತ ಅಂದ್ಕೊಳ್ತಾ ಇದ್ದೀರಾ? ಮುಂದೆ ಹೇಳ್ತೀನಿ.
ಕಲಶೋದಕೇನ ಪೂಜಾದ್ರವ್ಯಾಣಿ ಸಂಪ್ರೋಕ್ಷ ಪೂಜೋಪಕರಣಾನಿ ಸಂಪ್ರೋಕ್ಷ ದೇವಂ ಪ್ರೋಕ್ಷ ಮಂಟಪಂ ಪ್ರೋಕ್ಷ ಆತ್ಮಾನಂ ಚ ಸಂಪ್ರೋಕ್ಷ ಅತ್ಶೇಷಜಲಂ ವಿಸೃಜ್ಯೇತ.
ಇದು ಕಳಸ ಪ್ರತಿಷ್ಠಾಪನೆ ಅಂತ ಹೇಳಿ ಮಾಡಿದ್ರು.
ಪ್ರಾದೇಶಕರ್ಮಣಃ ಸಕಲ ಕಾರ್ಯನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜಾಖ್ಯಂ ಕಾರಯಿಷ್ಯೇ.
ನಾವಿರೋ ಲೇಔಟಲ್ಲಿ ಗಣೇಶನ ದೇವಸ್ಥಾನ, ಗಣೇಶ ಮತ್ತು ಸಾಯಿಬಾಬಾನ ದೇವಸ್ಥಾನ ಇದೆ.
ಎಲ್ಲರೂ ಮಹಾಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು
ಸೊ ಅಲ್ಲಿ ಒಂದು ಗಣೇಶನ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ ಅಂತ ಮಾಡಿದ್ರು. ಸೊ ಆ ಟೈಮಲ್ಲಿ ಹಿಂದಿನ ದಿನವೇ ಕಳಶನ ಪ್ರತಿಷ್ಠಾಪನೆ ಮಾಡಿದ್ರು.
ವಿದ್ಯಾರಂಭೆ ವಾಹೇ ಚ ಪ್ರವೇಶೇ ನಿಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ಯ ಸರ್ವಜಾಯತೆ. ಶುಕ್ಲಾಂ ಭರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಭೀಪ್ಸಿತಾರ್ಥ ಸಿದ್ಧ್ಯರ್ಥಂ ಪೂಜಿತೋ ಯಸ್ರೇಣಪೆ ಸರ್ವವಿಘ್ನಚ್ಛಿದೇತಸ್ಮೈ ಗಣಾಧಿಪತಯೇ ನಮಃ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಃ ಅಸ್ಮಿನ್ ಮಹಾಗಣಾಧಿಪತಯೇ ನಮಃ.
ಹಾಗಾಗಿ ಹಿಂದಿನ ದಿನವೇ ನಾವೆಲ್ಲ ಹೋಗಿದ್ವಿ
ಓಂ ಭೋಃ ಓಂ ಭುವಃ ಓಂ ಸ್ವಃ ಓಂ ಭೂರ್ಭುವಃ ಸ್ವಃ.
ಕಳಸ ಪ್ರತಿಷ್ಠಾಪನೆಗೋಸ್ಕರ.
ಆಗಮನಾನಂತರೇಣ ಪುಷ್ಪಾರ್ಪಯಾಮಿ ದೇವರಕ್ಷಾಂ ಧಾರಯಾಮಿ ನಮಸ್ಕರೋಮಿ.
ಇದೆ ಗಣೇಶನ ದೇವಸ್ಥಾನ. ಮತ್ತು ಹೋಮ ಕೂಡ ಇಟ್ಕೊಂಡಿದ್ರು.
ನಮಸ್ಕಾರ ಎಲ್ಲ ನಮಸ್ಕಾರ ಮಾಡ್ಕೊಳ್ಳಿ. ಓಂ ಅದಿತೇ ನಮಃ ಸ್ವಾಹ, ಹನುಮತೆ ನಮಃ ಸ್ವಾಹ, ಸರಸ್ವತೇ ನಮಃ ಸ್ವಾಹ. ದೇವ ಸವಿತ ಪ್ರಸೋಮ ಅಗ್ನಯೇ ಸವಿತ ಮಾಹಾರಿಷಂ ಬೃಹತೆ ಜಾತವೇದಸೇ ದಾಸಮಗ್ನೇ ತಂ ಕುರು ಮಾಮಗ್ನೇ ಭಾಗಿನಂ ಕುರು. ಓಂ ಅಗ್ರಾಯ ದೇವತಾಭ್ಯೋ ನಮಃ. ಓಂ ಅಗ್ನಯೇ ನಮಃ. ಓಂ ಜಾತವೇದಸೇ ನಮಃ. ಓಂ ಸಹೋಜಸೇ ನಮಃ. ಹರ್ಯಪತೆ ನಮಃ. ತನ್ಮಧ್ಯೆ ಶ್ರೀ ಯಜ್ಞ ಪುರುಷ
ಕಷ್ಟಪಟ್ಟು
ಓಷಧೀಭ್ಯ ಮಾಲಿಕಾಂ ಸಮರ್ಪಯಾಮಿ ಪುಷ್ಪೈಃ ಸಂಪೂಜಯಾಮಿ.
ಇದು ಕೂಡ ನೋಡಿ ವಾಸ್ತುಗೆ ಅಂತ ಹೇಳಿ ಮಾಡ್ತಾರಲ್ಲ, ಪ್ರತಿಯೊಂದು ಮನೆಗಳ ಮುಂದೆಲ್ಲ ಮಾಡ್ತಾರೆ.
ವಿಘ್ನೇಶ್ವರೋ ನಮಃ.
ಇಲ್ಲಿ ನಮ್ಮ ಕಡೆ ಎಲ್ಲ ಮಾಡಲ್ಲ, ಹಾಗಾಗಿ ಇದನ್ನು ಕೂಡ ಏನಂತ ಹೇಳಿ ನೋಡ್ತಾ ಇದ್ದೆ ನಾನು. ಸೊ ಈ ಥರ ಎಲ್ಲ ದಿಕ್ಕಿಗೂ ಒಂದು ಒಂದೊಂದು ಮುಖ ಥರ ಮಾಡಿಕೊಂಡು ಯಾವ್ಯಾವ ಕಡೆ ವಾಸ್ತುಗೆ ದೋಷ ಇರಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲ ದಿಕ್ಕಲ್ಲೂ ಒಂದೊಂದು ಮಾಡಿ ಅದಕ್ಕೆ ರೈಸ್ ಅಂತ ಹೇಳಿ ಮಾಡಿ ವಾಸ್ತು ಪೂಜೆ ಅಂತ ಮಾಡ್ತಾರೆ. ಸೊ ಮಾರನೇ ದಿನ ಬೆಳಗ್ಗೆ ಹೋಮ ಇತ್ತು. ಇದು ಒಂದು ದೊಡ್ಡ ಹೋಮ ಅಂತ ಹೇಳಿ ಮಾಡಿದ್ರು. ಸೊ ಹೋಮ ಒಂದು ಹೋಮ ಆದಮೇಲೆ ಹಿಂದಿನ ದಿನ ಕಳಸ ಪ್ರತಿಷ್ಠಾಪನೆ ಮಾಡಿದ್ವಲ್ಲ, ಸೊ ಆ ಕಳಸ ತಗೊಂಡು ಸ್ವಲ್ಪ ಎಲ್ಲ ಕಡೆ ಅಂದರೆ ಕಳಸದ ಮೆರವಣಿಗೆ ಅಂತ ಹೇಳಿ ಮಾಡ್ತಾರೆ.
ನಾನು ಚೇಂಜ್ ಇದ್ದು ತಗೊಂಡು ಈಗೇನು ಬೇಡ.
ಸೊ ಆ ಮೆರವಣಿಗೆಗೆ ಇಲ್ಲಿ ನಾವೆಲ್ಲ ಸಿದ್ಧ ಆಗ್ತಾ ಇದ್ವಿ. ಪ್ರತಿಯೊಬ್ಬರು ಕಳಸ ಕೊಟ್ಟಿದ್ರು. ಅಂಕಲ್ ದೊಡ್ಡ ಕಳಸನೇ ತೊಗೊಂಡಿದ್ರು. ಸೊ ದೊಡ್ಡ ಒಂದು ಮೂರೇನೋ ನಾಲ್ಕು ದೊಡ್ಡ ಕಳಸ ಇದ್ವು. ಸೊ ಒಂದು ಮೂರು ನಾಲ್ಕು ಜನ ದೊಡ್ಡ ಕಳಸ ತೊಗೊಂಡ್ರು. ಸೊ ನಾವೆಲ್ಲ ಸಣ್ಣ ಸಣ್ಣ ಕಳಸ ತೊಗೊಂಡ್ವಿ. ಸೊ ಇದು ನೋಡಿ ಒಂದು ಮೂರು ಜನಕ್ಕೆ ದೊಡ್ಡ ಕಳಸ ಬಂದಿತ್ತು. ಅದೆಲ್ಲ ಇನ್ನು ಮಿಕ್ಕಿದ್ದೆಲ್ಲರಿಗೂ, ನನಗೂ ಕೂಡ ನೋಡಿ ಚಿಕ್ಕ ಕಳಸನೇ ಬಂದಿತ್ತು. ಸೊ ಎಲ್ಲರೂ ಅಂದರೆ ಒಂದು ಸ್ವಲ್ಪ ನಮ್ಮ ಲೇಔಟಲ್ಲೇ ಕಳಸ ಮೆರವಣಿಗೆ ಅಂತ ಹೇಳಿ ಮಾಡ್ತಾಯಿದ್ವಿ. ಒಂಥರ ಖುಷಿ, ಎಲ್ಲರೂ ಸೇರಿಕೊಂಡು ಫುಲ್ ಲೇಔಟೆಲ್ಲ ಹೋಗಿ ಬಂದ್ವಿ, ಕಳಸ ಮೆರವಣಿಗೆ ಮಾಡ್ಕೊಂಬಂದ್ವಿ. ನೋಡಿ ನಮ್ಮ ಮನೆ ಮುಂದೆನೇ ಹೋಗ್ತಾ ಇದೆ. ಇವ್ರಿಗೆ ದೊಡ್ಡ ಕಳಸನೇ ಬಂದಿತ್ತು ಪಾಪ. ಇವ್ರು ಮೂರು ಜನಕ್ಕೂ ದೊಡ್ಡ ಕಳಸ, ಅದಾದಮೇಲೆ ನಮಗೆಲ್ಲ ಚಿಕ್ಕ ಚಿಕ್ಕ ಬಂದಿದ್ವು. ಸೊ ಫುಲ್ ಲೇಔಟ್ ಎಲ್ಲ ಒಂದು ರೌಂಡ್ ಹಾಕಿ ಬರೋಣ ಕಳಸ ಅಂತ ಹೇಳಿ ಕಳಸ ತೊಗೊಂಡು ಹೋಗ್ತಾ ಇದ್ವಿ ಎಲ್ಲರೂ. ದೃಷ್ಟಿ ಕಳಸಕ್ಕೆ ಮಂಗಳಾರತಿ ಅಂತ ಹೇಳಿ ಮಾಡ್ತಾರಲ್ಲ, ಸೊ ಅದನ್ನು ಮಾಡ್ತಾಯಿದ್ರು ಅಂಕಲ್ಲು. ಒಂಥರ ಏನೋ ಟೂ ಡೇಸ್ ಜಾತ್ರೆ ಥರನೇ ಇತ್ತು ನಮ್ಮ ಲೇಔಟಲ್ಲಿ. ಎಲ್ಲರೂ ಸೇರಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ವಿ ವಾರ್ಷಿಕೋತ್ಸವನ. ಜನನೂ ತುಂಬ ಇತ್ತು. ಆ್ಯಕ್ಚುಲಿ ಮಾರ್ನಿಂಗ್ ಮಾರ್ನಿಂಗ್ ಇತ್ತಿದ್ದು ಒಂಬತ್ತುವರೆ ಹತ್ತು ಗಂಟೆಗೆ, ಹಾಗಾಗಿ ಜನ ಅಷ್ಟು ಇರಲಿಲ್ಲ. ನಾವು ನಾವೇ ಲೇಔಟ್ನವ್ರು ಸೇರ್ಕೊಂಡು ಮಾಡ್ತಾಯಿದ್ವಿ. ಇದೆಲ್ಲ ಮೆರವಣಿಗೆ ಎಲ್ಲ ಮುಗಿಸ್ಕೊ ಬಂದಮೇಲೆ ದೃಷ್ಟಿ ಅನ್ ಆಗಬಾರ್ದು ಅನ್ನೋದಕ್ಕೆ ನಿವಾರಣೆ ನಿವಾರಣೆ ಮಾಡೋದು ಅಂತ ಹೇಳ್ತಾರಲ್ಲ, ನಿವಾಳಿಸೋದು ಅಂತ. ಸೊ ಅದನ್ನು ಮಾಡ್ತಾಯಿದ್ರು. ಥರ ಚೆನ್ನಾಗಿತ್ತು ನಿನ್ನೆ ಎಲ್ಲ. ಸೊ ನಿನ್ನೆನೇ ಅಪ್ಲೋಡ್ ಮಾಡೋಣ ಅಂದೆ, ನಂಗೆ ಆಗಲಿಲ್ಲ. ನಿನ್ನೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಫುಲ್ ಒಂಥರ ಅಲ್ಲೇ ಆಗ್ಬಿಡ್ತು ನಮಗೆ. ಒಂದು ಮಧ್ಯಾಹ್ನ ಒಂದು ಎರಡು ಮೂರು ಗಂಟೆವರೆಗೂ ಅಲ್ಲೇ ಆಗ್ಬಿಡ್ತು. ಸೊ ಹಾಗಾಗಿ ನನಗೆ ಎಡಿಟ್ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಎಲ್ಲ ಅದನ್ನು ನಿವಾಳಿಸಿದ್ರು. ಸೊ ಈ ಕಳಸ ನಾವೆಲ್ಲ ಲೇಔಟ್ ತುಂಬ ಒಂದು ರೌಂಡ್ ಹೋಗಿ ಬಂದ್ವಲ್ಲ, ಈ ಕಳಸದಲ್ಲಿರೋ ನೀರಿಂದಾನೇ ಗಣೇಶನ್ನ ಏನು ಹೇಳ್ತಾರೆ, ಅಭಿಷೇಕ ಅಂತ ಹೇಳ್ತಾರಲ್ಲ, ಗಣೇಶನ ಅಭಿಷೇಕ ಮಾಡೋಕ್ಕೋಸ್ಕರನೇ ಆ ನೀರು ಯೂಸ್ ಮಾಡ್ತಾರೆ. ಸೊ ಎಲ್ಲರೂ ನಾವು ಲೇಔಟ್ ಫುಲ್ ಒಂದು ರೌಂಡ್ ಹೋಗಿ ಬಂದ್ವಿ. ಹೋಗಿ ಬಂದು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ ಈಗ. ಒಬ್ಬರಾದ್ಮೇಲೆ ಒಬ್ಬರು ಥರ ಚೆನ್ನಾಗಿತ್ತು. ಎಲ್ಲರೂ ಸೇರ್ಕೊಂಡು ಹಬ್ಬನ ಹಬ್ಬ ಹಬ್ಬ ಮಾಡ್ದಂಗೆ ಮಾಡಿದ್ವಿ. ಖುಷಿ ಆಯಿತು ಒಂಥರ. ಪಾಪ ಈ ಅಕ್ಕಂಗೆ ಸುಸ್ತಾಗ್ಬಿಟ್ಟೆ, ದೊಡ್ಡ ಕಳಸ ಬಂದ್ಬಿಟ್ಟೈತಿ. ಇರಲಿ ಅಕ್ಕ, ನಮಗೆ ಚಿಕ್ಕದು ಆರಾಮಾಗಿ ಬಂದ್ವಿ ನಾವು. ನೋಡಿ ಎಲ್ಲ ಒಳಗಡೆ ಬಂದಮೇಲೆ ಒಂದು ಮೂರಿಲ್ಲ ಐದು ಪ್ರದಕ್ಷಿಣೆ ಮಾಡಿದ್ವಿ ಕಳಸ ಹಿಡ್ಕೊಂಡು. ಗಣೇಶ ಇದೆ, ಗಣೇಶನ ದೇವಸ್ಥಾನ ಇದೆ. ಗಣೇಶನ ಪಕ್ಕದಲ್ಲಿ ಜಯ ಮತ್ತು ವಿಜಯ ಅಂತ ಹೇಳಿ ಆ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದ್ರ ಕೆಳಗಡೆ ಸಾಯಿಬಾಬಾನ ದೇವಸ್ಥಾನ ಇದೆ. ಪ್ರತಿ ಗುರುವಾರನೂ ಕೂಡ ಇಲ್ಲಿ ಅನ್ನದಾಸೋಹ ನಡೆಯುತ್ತೆ. ತುಂಬ ಜನ ಅಂದರೆ ತುಂಬ ಜನ ನಡ್ಕೊತಾರೆ, ತುಂಬ ಜನ ಕೂಡ ಬರ್ತಾರೆ ಪ್ರತಿ ಗುರುವಾರನೂ. ಅದೇ ಥರ ನಿನ್ನೆ ಬೌದ್ಧ ಪೂರ್ಣಿಮೆನ ಬೌದ್ಧ ಹಾಂ ಹಾಂ ಬೌದ್ಧ ಪೂರ್ಣಿಮೆ ಅನಿಸುತ್ತೆ ನಿನ್ನೆ. ಸೊ ಅದು ಇದ್ದಿದ್ದ ಕಾರಣವೂ ಜನ ತುಂಬ ಬಂದಿತ್ತು ನಿನ್ನೆ. ಗಣೇಶನ ವಾರ್ಷಿಕೋತ್ಸವನು ಹುಣ್ಣಿಮೆ ಇತ್ತಲ್ಲ ಅಂತ ಹೇಳಿ ನೆನ್ನೆನೇ ಇಟ್ಕೊಂಡಿದ್ರು. ಸೊ ಒಂದು ಮೂರು ಮೂರಿಲ್ಲ ಐದು ರೌಂಡ್ ಸುತ್ತ ಹಾಕಿದ್ವಿ ಗಣೇಶನಿಗೆ. ಇದೇ ಗಣೇಶನ ದೇವಸ್ಥಾನ. ಅಂದರೆ ಹದಿಮೂರು ವರ್ಷದ ಹಿಂದೆ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ವರ್ಷ ವರ್ಷ ವಾರ್ಷಿಕೋತ್ಸವ ಅಂತ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಒಂಥರ ನಮ್ಮ ಲೇಔಟಲ್ಲಿ ಒಂಥರ ಹಬ್ಬದ ಥರ ಫೀಲ್ ಆಗ್ತಾಯಿತ್ತು ನಿನ್ನೆ ಮತ್ತು ಮೊನ್ನೆ ಟೂ ಡೇಸ್ ಫುಲ್ ರೌಂಡ್ ಹಾಕ್ತಾ ಇದ್ದೀವಿ, ಪ್ರದಕ್ಷಿಣೆ ಮಾಡ್ತಾ ಇದ್ದೀವಿ.
ನೋಡಿ, ಅದೇ ನೀರಿಂದನೇ ಗಣೇಶನ್ನ ಅಭಿಷೇಕ ಮಾಡ್ತಾರೆ. ಇಷ್ಟು ಯಾರೆಲ್ಲ ಇಪ್ಪತ್ತೊಂದು ಕಳಸ ಇಟ್ಟಿದ್ರಲ್ಲ, ಇಪ್ಪತ್ತೊಂದು ಕಳಸದ ನೀರನ್ನು ಕೂಡ ಈ ಗಣೇಶನ ಮೇಲೇ ಹಾಕ್ತಾರೆ. ಫೈನಲಿ ಗಣೇಶನಿಗೆಲ್ಲ ಪೂಜೆ ಎಲ್ಲ.
ಹ್ಮ್. ಲಕ್ಷ್ಮಿ ಯಾರು ಗೊತ್ತಾ?